ಓ ರೇಖಾ. ಹಲೋ, ಹೇಳ್ ರೇಖಾ.
ಅಲ್ಲ, ಹಾಂ, ಏನಿಲ್ಲ ಕಣ, ಸುಮ್ಮನೆ ಮಾಡಿದೆ. ಕೆಲಸ, ಅಡುಗೆ ಕೆಲಸ ಎಲ್ಲ ಮುಗೀತು, ಕೂತಿದ್ದೆ, ಮಾತಾಡೋಣ ಅಂದ್ಬಿಟ್ಟು ಮಾಡಿದೆ. ಪಕ್ಕದ ಮನೆ ಶಾಂತಮ್ಮ ಬಂದಿದ್ಲು. ಏನೋಳು ವಿಷಯ ಹೇಳ್ಕೊಂಡು ಹತ್ತು ಕರೆದು ಗೋಳಾಟ ಮಾಡಿದ್ಲು. ಅವಳ ಗಂಡ ಯಾರನ್ನೋ ಇಟ್ಕೊಬಿಟ್ಟವನಂತೆ, ಬೇರೆಯವ್ರ ಜೊತೆ ಸಂಬಂಧ ಐತಂತೆ. ಅದನ್ನೆಲ್ಲ ಹೇಳ್ಕೊಂಡು ನನ್ನ ಹತ್ರ ಪಾಪ ಬೇಜಾರು ಮಾಡ್ಕೊಂಡು ಇಷ್ಟೊತ್ಕೊಂಡು ಮಾತಾಡ್ತಾ ಕೂತಿದ್ ಗೋಳಾಡ್ಕೊಂಡು ಈಗ ಎದ್ದೋದ್ಲು ಕಣ. ನಿನ್ಗೆ ಹೇಳೋಣ ಅಂದ್ಬಿಟ್ಟು ಮಾಡಿದೆ ಸುಮ್ಮನೆ. ಇವಾಗ ಕೆಲಸ ಎಲ್ಲ ಮುಗ್ದಿತ್ತು ಅಲ್ಲ.
ಹೌದಾ?
ಹ್ಞೂ, ಈಗ ಬಂದಿದ್ಲು. ಇಷ್ಟೊತ್ತನಕ ಇಲ್ಲೇ ಕೂತ್ಕೊಂಡಿದ್ಲು. ಅತ್ತು ಕರೆದು ಗೋಳಾಟ ಮಾಡ್ಕೊಂಡು ಎದ್ದೋದ್ಲು. ನಾನು ಸಮಾಧಾನ ಮಾಡಿದೆ.
ಏನಿವತ್ತು ಡ್ಯೂಟಿಗೆ ಹೋಗಿಲ್ವಾ?
ಏನಿಲ್ಲ, ಇವತ್ತು ಸ್ವಲ್ಪ ಮೈಗೆ ಹುಷಾರಿರ್ಲಿಲ್ಲ ಕಣ, ರಜಾ ಹಾಕ್ಬಿಟ್ಟು ಮನೇಲೇ ಇದ್ದೆ, ರೆಸ್ಟ್ ಮಾಡೋಣ ಅಂತ. ಅಯ್ಯೋ, ದಿನ ಇದ್ದಿದ್ದೆ. ಹಾಂ, ಶಾಂತಮ್ಮನ ಕತೆ ನೆನ್ಸ್ಕೊಂಡ್ರೆ ಬೇಜಾರಾಯ್ತದೆ. ಶಾಂತಮ್ಮನ ಕತೆ ಕೇಳ್ದಾಗಿಂದ ನನಗೆ ಚಿಕ್ಕಪ್ಪನ ನೆನ್ಸ್ಕೊಂಡ್ರೆ ಭಯ ಆಯ್ತದೆ. ಮೊನ್ನೆ ನಮ್ಮ ಮನೆಯವರು ಬೆಂಗಳೂರು ಡ್ಯೂಟಿಗೆ ಹೋಗಿ ಅವ್ರ ಸಾಹೇಬ್ರನ್ನ ಡ್ರಾಪ್ ಮಾಡ್ಬಿಟ್ಟು ಬರುವಾಗ ಚಿಕ್ಕಪ್ಪ ಯಾವುದೋ ಹುಡುಗಿ ಜೊತೆ ಹೋಟ್ಲಿಂದ ಈಚೆ ಬರ್ತಿದ್ರಂತೆ. ಅದು ನೋಡ್ಕೊಬಂದು ನನ್ನ ಹತ್ರ ಹೇಳಿದ್ರು. ನಾನು ಹೇಳ್ದೆ ನಿನಗೆ ಫೇಸ್ಬುಕ್ಕು ಇನ್ಸ್ಟಾಗ್ರಾಮ್ಗೂ ಅವೆಲ್ಲ ಪೋಸ್ಟ್ ಮಾಡೋದು ನಿಲ್ಸಕ್ಕೆ ಕೇಳು ಅಂತ. ನೀನು ಯಾವತ್ತು ನನ್ನ ಮಾತು ಕೇಳಿದ್ಯಾ ಹೇಳು? ಎಷ್ಟು ಹೇಳಿದ್ರು ಕೇಳೋದೇ ಇಲ್ಲ ನೀನು.
ಸರಿ ಕಣೆ, ಇಡ್ತೀನಿ.
ಹಲೋ ಮಂಜಮ್ಮ, ಹಲೋ. ವಾ, ಫೋನೇ ಕಟ್ ಮಾಡಿಬಿಟ್ರೇನಾ? ನಾನು ಹೇಳೇಬಾರ್ದಿತ್ತು. ಏನು ಕತೆ ಆಯ್ತೋ ಕಾಣೆ. ಇನ್ನು ಬಂದ ಮೇಲೆ ಏನಾರು ಹೇಳಿ ಜಗಳ ಗಿಗಳ ಮಾಡಿ ಇನ್ನ ಪ್ರಾಬ್ಲಮ್ ಮಾಡ್ಕೊಂಡಾರೇನೋ. ನಾನು ಯಾಕೆ ಸುಮ್ಮನೆ ಇದ್ದಿದ್ರಾಗಿತ್ತು, ಯಾಕೆ ಹೇಳಕ್ ಹೋದೆ ನಾನು? ಅಯ್ಯೋ, ಹೋಗತ್ಲಾಗೆ.
ಓ ಮಂಜಮ್ಮ, ದೇವಸ್ಥಾನಕ್ಕೆ ಬಂದ್ರ ಇವಾಗ?
ಹ್ಞೂ ಅಣ್ಣ.
ಇಲ್ಲ, ಮನೆಯವ್ರು ಕಾಣ್ತಾ ಇಲ್ಲ, ಅಪರೂಪ ಆಗ್ಬಿಟ್ರು.
ಇಲ್ಲೇ ಎಲ್ಲ ಹೊರಗಡೆ ಹೋಗಿದ್ದಾರೆ.
ಎಲ್ಲಿ ಹೊರಗಡೆ ಹೋಗಿದಾರೋ ಎಲ್ಲ. ಈಗ ಫೇಸ್ಬುಕ್ ಇನ್ಸ್ಟಾಗ್ರಾಮ್ ಬಂದ್ಮೇಲೆ ಲೇಡೀಸ್ ಫ್ರೆಂಡ್ಸ್ ಸಿಕ್ಕಿದ್ರು, ಎಲ್ಲೋ ಆ ಕಡೆ ಬಿಜಿ ಆಗಿದ್ದಾರೇನೋ.
ಅಲ್ಲ, ನಮ್ಮ ಅಕ್ಕನ ಮಗಳು ರೇಖಾ ನೋಡಿದ್ರೆ ಚಿಕ್ಕಪ್ಪ ಬೆಂಗಳೂರಲ್ಲಿ ಯಾವುದೋ ಹುಡುಗಿ ಜೊತೆ ಹೋಟೆಲ್ನಿಂದ ಬರ್ತಿದ್ದನ್ನ ನಮ್ಮ ಮನೆಯವ್ರು ನೋಡಿದ್ದಾರೆ ಅಂತಾಳೆ ಫೋನ್ ಮಾಡಿ. ಈ ಗಡ್ಡಪ್ಪ ನೋಡಿದ್ರೆ ಫೇಸ್ಬುಕ್ ಲೇಡೀಸ್ ಫ್ರೆಂಡ್ಸ್ ಸಹವಾಸಕ್ಕೆ ಬಿದ್ದವರೇ ನಿಮ್ಮ ಮನೆಯವರು, ಹೀಗೆಲ್ಲಿ ನಮ್ಮ ಕೈ ಸಿಗ್ತಾರೆ ಅಂತಾನೆ. ಏನೋ ಅಪ್ಪ, ಒಂದು ಅರ್ಥವಾಗ್ತಿಲ್ಲ, ಏನು ನಡೀತಿದೆ ನನ್ನ ಬೆನ್ನ ಹಿಂದೆ ಅಂತ. ಒಳ್ಳೆಯವರ ಮಾನ ಹಳ್ಳಿಲಿ ಹೋಯ್ತು ಅನ್ನೋ ಹಾಗೆ ಅಡಿಕೆಗೆ ಹೋದ ಮಾನ ಆನೆ ಕೊಟ್ಟರು ಬರಲ್ವ.
ಇದೇನು ಗೇಟ್ನ ಹಾಕಿಲ್ಲ, ಹಂಗೆ ಬಿಟ್ಬಿಟ್ಟವ್ರೆ. ಹಾಂ, ಎಲ್ಲೋದ್ರು? ಯಾವಾಗಲೂ ಹಿಂಗೆ ಮಾಡ್ತಿರ್ಲ್ವಲ್ಲ. ಇದೇನು ಬಾಗಿಲ್ನ ತೆಗೆದು ಹಿಂಗೆ ಬಿಟ್ಬಿಟ್ಟು ಹೊರ್ಟೋಗವ್ರಲ್ಲ, ಎಲ್ಲೋದ್ರು? ಮಂಜು, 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 ವಾಹ್, ಇದೇನು ಎಲ್ಲಿ ಮಲಗಿದ್ಯಾ? ಮಂಜು, ಮಂಜು, ಏ ಮಂಜು,
ನೀವಾ ಯಾವಾಗ ಬಂದ್ರಿ?
ಈಗ ಬಂದೆ. ಇದ್ಯಾಕೆ ಹಿಂಗೆ ಮಲಗಿದೆ? ಏನಾಯ್ತು?
ಯಾಕೋ ತಲೆ ಸುತ್ತದಂಗಾಯ್ತು, ಅದಕ್ಕೆ.
ಹಾಂ, ಬಾಯ್ಲ್ ಬಾಯ್ಲ್ ಬಾಯ್ಲ್, ಕೂತ್ಕೋ ಕೂತ್ಕೋ ಕೂತ್ಕೋ. ಯಾಕೆ ಏನಾಯ್ತು?
ಯಾಕೋ ತಲೆ ಸುತ್ತಂಗಾಗಿ ಮಂಪ್ರು ಬಂದಂಗಾಯ್ತು, ಹಾಗೆ ಟೇಬಲ್ ಮೇಲೆ ಮಲ್ಕೊಂಬಿಟ್ಟಿದ್ದೀನಿ.
ಯಾಕೆ ಯಾವತ್ತೂ ಹಿಂಗಾಗಿರ್ಲ್ವಲ್ಲ?
ಗೇಟು ಹಂಗೆ ತೆಗ್ದಿತ್ತು, ಬಾಗಲ್ನೂ ಹಾಕಿರಲಿಲ್ಲ. ನನಗೆ ಗಾಬರಿ ಆಗೋಯ್ತು. ನೋಡಿದ್ರೆ ಮಲಗಿದೀಯ. ಹ್ಞೂ ಮಂಜು, ಎದ್ದಳು ಎದ್ದಳು, ಡಾಕ್ಟರ್ ಹತ್ರ ಹೋಗೋಣ ಬಾ.
ಇಷ್ಟಕ್ಕೆಲ್ಲ ಡಾಕ್ಟ್ರ್ ಹತ್ರ ಏನಕ್ಕೆ ರೀ? ಒಂದಿನ ರೆಸ್ಟ್ ಮಾಡಿದ್ರೆ ಎಲ್ಲ ಸರಿ ಹೋಗುತ್ತೆ ಬಿಡಿ.
ಸರಿ ಬಿಡು. ನಿನಗೆ ತಲೆನೋವು ಅಲ್ಲ ಅದು, ತಲೆನೋವು ತಲೆ ಸುತ್ತು ಏನೂ ಅಲ್ಲ. ಏನೋ ತಲೆಗೆ ಹಚ್ಕೊಂಡು ಇಲ್ಲಿ ಸಲ್ಲದ್ನೆಲ್ಲನೂ ಕೊರಗ್ತೀಯ, ಚಿಕ್ಕದ್ನೆಲ್ಲ ದೊಡ್ಡದು ಮಾಡ್ಕೊಂಡು. ಓಲಿ ಅಂಥದ್ದು ಏನಾಗಿದೆ ಹೇಳು.
ಅಂಥದ್ದೇನಿಲ್ಲ ರೀ, ನನ್ಗೆ ಬಟ್ಟೆ ಮಡ್ಚೋದಿದೆ, ಮಡ್ಚ್ಬಿಟ್ಟು ರೆಸ್ಟ್ ಮಾಡ್ತೀನಿ.
ಎಷ್ಟು ಹೇಳಿದ್ರು ಕೇಳಲ್ಲ ಅವಳು. ಸುಮ್ಮನೆ ಎಲ್ಲನೂ ತಲೆಗೆ ಹಚ್ಕೊಂಡು ಸಾಯ್ತಾಳೆ. ಮಂಜು, ತಗೋ
ಓ, ನೀವೇ ಕಾಫಿ ಮಾಡ್ಕೊ ಬಂದ್ಬಿಟ್ರಾ?
ತಗೋ ಕುಡಿ.
ನಾನೇ ಮಾಡ್ತಿದ್ದೆ.
ಇರ್ಲಿ ತಗೋ ಕುಡಿ, ತಲೆನೂ ಸುತ್ತು ಅಂತ ತಿರ್ಗಾ ನೀನೊಂದ್ಸತಿ ಏನ್ ಮಾಡಿ. ತಗೋ, ಇಲ್ಲಿ ಒಂದು ಮಾತ್ರೆ ಇದೆ, ನುಂಗ್ಬಿಟ್ಟು ಕಾಫಿ ಕುಡ್ದು ರೆಸ್ಟ್ ಮಾಡು.
ಅಲ್ಲ, ಇಷ್ಟು ಪ್ರೀತಿಸ್ತಾರೆ ನನ್ನ, ಎಷ್ಟೊಂದು ಕಾಳಜಿ ಮಾಡ್ತಾರೆ, ಇವ್ರ ಮೇಲೆ ಅನುಮಾನ ಪಡ್ತಿದ್ದೀನಲ್ಲ ನಾನು. ಹಾಗಾದರೆ ಜನಗಳು ಹೇಳೋದು ಸುಳ್ಳ? ಶಕುಂತಲಮ್ಮ ಹೇಳಿದ್ದು, ಗಡ್ಡಪ್ಪ ಹೇಳಿದ್ದು, ಅವರೆಲ್ಲ ಹೋಗಲಿ, ನಮ್ಮ ಅಕ್ಕನ ಮಗಳು ರೇಖಾ ಹೇಳಿದ ಸುಳ್ಳ? ಅಥವಾ ಇವರೇ ಒಳಗೊಂದು ಹೊರಗೊಂದು ಇದ್ಕೊಂಡು ನನ್ನ ನಂಬಿಸೋ ನಾಟಕ ಆಡ್ತಿದಾರಾ? ಇಲ್ಲ ನಿಜವಾಗ್ಲೂ ಕಾಳಜಿ ಪ್ರೀತಿ ತೋರಿಸ್ತಿದಾರಾ?
ಅಲ್ಲ, ರೆಸ್ಟ್ ಮಾಡು ಅಂತ ಹೇಳ್ಬಿಟ್ಟು ನಾನು ಮೇಲಕ್ಕೆ ಬಂದರೆ ನೀನು ರೆಸ್ಟ್ ಮಾಡದೆ ತಿರ್ಗಾ ಇಲ್ಲಿಗೆ ಬಂದೆ ಅಲ್ಲ ನೀನು ಮಂಜು.
ನಿದ್ದೆ ಬರ್ತಿಲ್ಲ ರೀ, ಅದಕ್ಕೆ ಬಂದೆ.
ನಿದ್ದೆ ಎಲ್ಲ ನಿನ್ನ ಮನಸ್ಸಲ್ಲಿ ಏನೋ ಕೊರಿತಾ ಇದೆ, ಅದನ್ನ ಹೇಳೋಕ್ಕಾಗದೆ ಒದ್ದಾಡ್ತಾ ಇದ್ದಿರೋ ಇರೋಂಗೆ ಕಾಣಿಸ್ತದ ನೀನು.
ರೀ.
ಹೇಳು.
ಅಲ್ಲ, ನೀವು ಇಷ್ಟೆಲ್ಲ ಬುಕ್ಸ್ ಬರೆದಿದ್ದೀರಾ,
ಹ್ಮ್
ಬರವಣಿಗೆನೇ ಮುಂದುವರ್ಸ್ಕೊಂಡು ಹೋಗಿದ್ರೆ ಆಗ್ತಿತ್ತು.
ಹ್ಮ್
ಹುಡುಗರ ಥರ ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು ಅಂತ ಏನೇನೋ ಬರೆದು ಪೋಸ್ಟ್ ಮಾಡೋದೆಲ್ಲ ಯಾಕೆ ಬೇಕಿತ್ತು?
ಅಂದ್ರೆ ನಿನ್ನರ್ಥ ಫೇಸ್ಬುಕ್ಕು ಇನ್ಸ್ಟಾಗ್ರಾಮು ಎಲ್ಲ ಇರೋದು ಹುಡುಗರಿಗೆ, ನಮ್ಮಂಥವ್ರಿಗಲ್ಲ ಅನ್ನೋ.
ಅಲ್ಲ ರೀ, ಈ ವಯಸ್ಸಲ್ಲಿ ಒಳ್ಳೆ ಲವರ್ ಬಾಯ್ ಥರ ಏನೇನೋ ಬರೆದು ಪೋಸ್ಟ್ ಮಾಡ್ತೀರಂತೆ.
ಹ್ಮ್ ಯಾರು ನಿನಗೆ ಆ ಥರ ಎಲ್ಲ ಕೆಟ್ಟದಾಗಿ ಬರೆದು ಪೋಸ್ಟ್ ಮಾಡ್ತಾವ್ರೆ ಅಂತೆಲ್ಲ ಹೇಳಿದ್ದು?
ನೆನ್ನೆ ರೇಖಾ ಫೋನ್ ಮಾಡಿದ್ಲು ರೀ.
ಹ್ಮ್
ನೀವೇನೇನು ಬರ್ದಿದ್ದೀರ ಅದನ್ನೆಲ್ಲ ವಾಟ್ಸಪ್ ಮಾಡಿ ನೋಡಕ್ಕ, ಹೆಂಗೆಂಗೆಲ್ಲ ಬರ್ದಿದ್ದಾರೆ ಅಂತ ಇನ್ನು ಏನೇನೋ ಹೇಳಿದ್ಲು.
ಹ್ಮ್ ಸರಿ, ಏನು ಕಳಿಸಿದ್ರಲ್ಲ ವಾಟ್ಸಪ್ಪಲ್ಲಿ ಹೇಳು.
ಎದೆಯ ಆಳಕ್ಕೆ ಇಳಿಬೇಡ ಗೆಳತಿ, ಪಾಚಿ ಕಟ್ಟಿದೆ ಜಾರಿ ಬಿದ್ದೀಯೇ ಜೋಕೆ. ಗೆಳತಿ, ನಿನ್ನ ಪ್ರೀತಿಯ ಜೇನುಗೂಡಿಗೆ ಕೈ ಇಟ್ಟ ನನಗೆ ಕಚ್ಚಿಸಿಕೊಂಡಿದ್ದೇ ಬಂತು ಭಾಗ್ಯ, ಒಂದು ಹನಿ ಜೇನೂ ಸಿಗದೆ. ಬೇಕೇನ್ರಿ ನಿಮಗೆ ಈ ವಯಸ್ಸಲ್ಲಿ ಇವೆಲ್ಲ?
<laughs> ಮಂಜು, ಇದೆಲ್ಲ ನಿನಗೆ ಗೊತ್ತಾಗಲ್ಲ. ಒಬ್ಬ ಬರವಣಿಗೆದಾರನಿಗೆ ಯಾವ ವಸ್ತು ಕೂಡ ಹೊರತೇನಲ್ಲ.
ಹೌದು ರೀ, ನೀವು ಬರಹಗಾರರು ಅಂತ ನನಗೆ ಗೊತ್ತು, ಬೇರೆಯವ್ರಿಗೆ ಗೊತ್ತಾ? ಮಕ್ಕಳು ಮರಿ ನೋಡಿದ್ರೆ ಏನ್ ಅನ್ಕೋತಾರೆ, ರಿಲೇಷನ್ ನೋಡಿದ್ರೆ ಏನ್ ಅನ್ಕೋತಾರೆ, ಅಲ್ಲಿ ಬರೋ ಕಮೆಂಟ್ಸು ಹಂಗೆ ಇರುತ್ತಂತೆ. ಮಕ್ಳಿಗೆ ಹಿಂಗಾದ್ರೆ ನಿಮ್ಮ ಬಗ್ಗೆ ಗೌರವ ಇರುತ್ತಾ ಹೇಳಿ?
ನೋಡೆ, ನಾನು ಯಾರು ಬರೀದೇ ಇರೋದು, ಏನು ಪ್ರಪಂಚದಲ್ಲಿ ನಡೀದೇ ಇರೋದು ಏನು ಬರೆಯಲ್ಲ. ಏನಿವತ್ತು ಸಮಕಾಲೀನ ಸಮಾಜದಲ್ಲಿ ನಡೀತಾ ಇದೆ ಅದನ್ನೇ ವಿಡಂಬನೆ ಮಾಡಿ ಹೇಳ್ತೀನಷ್ಟೆ. ಅದನ್ನು ಅರ್ಥ ಮಾಡ್ಕೊಳಕ್ಕಾಗದೇ ಇರೋರು, ಅರ್ಥೈಸ್ಕೊಳಕ್ಕಾಗದೇ ಇರೋರು ಏನೋ ಒಂದು ಹೇಳ್ತಾರೆ. ಅದಕ್ಕೆಲ್ಲ ನಾವು ತಲೆ ಕೆಡ್ಸ್ಕೊಳಕ್ಕಾಗದೇನೆ.
ನೀವೇನೋ ಯಾರು ಏನಾದರೂ ಅನ್ಕೊಳ್ಳಿ, ನಾನು ಬರೀತೀನಿ ಅಂತ ಬರೆದ್ಬಿಡ್ತೀರಾ. ಆದರೆ ಆ ಯಾರು ಅನ್ನೋರ್ ಜೊತೆ ಈ ಸಮಾಜದಲ್ಲಿ ನಾವು ಸಹ ಬದುಕಬೇಕಲ್ವಾ? ಈ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು ಇದೆಲ್ಲ ಏನಕ್ಕೆ ಬೇಕು? ಇಷ್ಟು ದಿನ ಬರವಣಿಗೆ ಮಾಡ್ತಿದ್ರಿ, ಬರೀತಿದ್ರಿ, ಯಾವುದಾದ್ರೂ ಏನಾದರೂ ಯಾರಾದರೂ ಹೇಳಿದ್ರಾ? ಇಲ್ಲ ಅಲ್ವಾ? ಇವತ್ತು ನೀವು ಈ ರೀತಿ ಬರೆದಿರೋದ್ಕಲ್ವಾ ಒಬ್ರು ಬಂದು ನಮ್ಮ ಹತ್ರ ಹೇಳೋಂಗಾಗಿದ್ದು. ಬಿಟ್ಬಿಡಿ ಇದೆಲ್ಲ. ಬರವಣಿಗೆ ಬರ್ಕೊಂಡೋಗಿ ಮುಂದುವರ್ಸ್ಕೊಂಡೋಗಿ, ಏನು ತೊಂದರೆ ಇಲ್ಲ.
ನೋಡು ಮಂಜು, ನಾವು ಎದುರ್ಕ ಬದುಕಬೇಕಾಗಿರ್ತಕ್ಕಂಥದ್ದು ನಮ್ಮ ಮನಸ್ಸಿಗೆ, ನಮ್ಮ ಆತ್ಮಕ್ಕೆ, ಈ ಸಮಾಜಕ್ಕಲ್ಲ. ಅವರ ಇಷ್ಟ ಅನಿಷ್ಟದಂತೆ ನಾವು ಬದುಕಬೇಕಾಗಿಲ್ಲ. ಪ್ರಪಂಚ ನಿಂತಿರೋದೇ ನಂಬಿಕೆ ಮೇಲೆ. ಆ ನಂಬಿಕೆ ನಮಗಿರ್ಬೇಕಷ್ಟೆ. ನೋಡು, ನಾನು ಬೆಳಗ್ಗೆ ಎದ್ದು ಮನೆಯಿಂದ ಹೊರಗಡೆ ಹೋಗ್ತೀನಿ, ನೀನು ಇಲ್ಲಿ ಏನು ಬೇಕಾದರೂ ಮಾಡ್ಬೋದು, ಆದರೆ ನನ್ನ ಹೆಂಡತಿ ಅಂತ್ಯವಳಲ್ಲ ಅನ್ನೋ ನಂಬಿಕೆ ನನಗಿರಬೇಕು. ನಾನು ಮನೆ ಬಿಟ್ಟು ಬೆಳಗ್ಗೆ ಎದ್ದು ಹೊರಗಡೆ ಹೋಗ್ತೀನಿ, ಅಲ್ಲಿ ನಾನೇನು ಮಾಡ್ತೀನಿ ಅಂತ ನಿನಗೆ ಗೊತ್ತಿರಲ್ಲ. ನನ್ನ ಗಂಡ ಅಂತ್ಯವನಲ್ಲ ಅನ್ನೋ ಭಾವನೆ, ಆ ನಂಬಿಕೆ ನಿನಗಿರ್ಬೇಕು. ಆ ನಂಬಿಕೆ ಇದ್ದರೆ ಮಾತ್ರ ಜೀವನ. ಆ ನಂಬಿಕೆ ಮೇಲೆ ಈ ಪ್ರಪಂಚ ನಿಂತಿರೋದು. ಎಲ್ಲಿವರೆಗೆ ನಮ್ಮಗಳ ಬಗ್ಗೆ ನಮಗೆ ನಂಬಿಕೆ ಇರ್ತದೋ ಅಲ್ಲಿವರೆಗೂ ಯಾರು ಏನು ಮಾಡೋಕ್ಕಾಗಲ್ಲ. ಆ ನಂಬಿಕೆ ಕೆಟ್ಟಾಗಲೇ ನಿನ್ನ ಮನಸ್ಸಿನಲ್ಲಿ ಏನಾದ್ರು ಗೊಂದಲ ಇದ್ದರೆ ಅಥವಾ ನನ್ನ ಮನಸ್ಸಿನಲ್ಲಿ ಏನಾದ್ರು ಗೊಂದಲ ಇದ್ದರೆ ಆಗ ಮಾತ್ರ ಸಂಬಂಧಗಳು, ಗಂಡ ಹೆಂಡತಿ ದಾಂಪತ್ಯ ಆಗ್ಬೋದು, ಇತರೆ ಯಾವುದೇ ಸಂಬಂಧ ಆಗ್ಬೋದು, ಸ್ನೇಹ ವಿಶ್ವಾಸನೆ ಆಗ್ಬೋದು, ಕೆಟ್ಟೋಗುವಂಥದ್ದು. ಈಗ ನೋಡು, ನೀನು ಇಷ್ಟೆಲ್ಲ ಮಾತಾಡಬೇಕಾದ್ರೆ ನಿನ್ನ ಮನಸ್ಸಲ್ಲಿ ಏನೋ ಗೊಂದಲ ಇದೆ. ಆ ಗೊಂದಲ ನಿನ್ನ ಮನಸ್ಸಲ್ಲಿ ಉಳುವಾಗಿ ಕೊರಿತಾ ಇರೋದ್ರಿಂದಲೇ ನೀನು ಇಷ್ಟೆಲ್ಲ ಮಾತಾಡ್ತಾ ಇರೋದು. ಆ ಸಮಾಜದ ಮಾತುಗಳು ನಿನ್ನ ತಲೆಯಲ್ಲಿ ಕೂತ್ಕೊಂಡು ಆಡಿಸ್ತಾ ಇರೋದು ಸತ್ಯ ತಾನೆ? ಹೇಳು.
ನೋಡ್ರಿ, ಸಮಾಜದ ವಿಚಾರ ಬಿಡ್ರಿ, ಸಂಬಂಧಿಕರ ವಿಚಾರನೂ ಬಿಡಿ. ಕೊನೆಗೆ ನಾನು ಮಕ್ಕಳಾದ್ರೂ ಉಳ್ಕೋತೀವಲ್ವಾ? ಮಕ್ಕಳು ಏನ್ ಅನ್ಕೋತಾರೆ ಅನ್ನೋದಾದ್ರೂ ನೀವು ಯೋಚನೆ ಮಾಡ್ಬೇಕಲ್ವಾ? ನಿಮ್ಮ ಮನ್ಸಲ್ಲಿರೋದು ನೀವು ಬರ್ದಾಕ್ತೀರಾ, ಆದ್ರೆ ಮಕ್ಳ ಮನ್ಸಲ್ಲಿ ನಿಮ್ಮ ಬಗ್ಗೆ ಏನೇನ್ ಭಾವನೆಗಳು ಬರುತ್ತೆ ಅಂತ ಯೋಚನೆ ಮಾಡಿದ್ದೀರಾ? ಯಾಕೆ ಬೇಕು ಇದೆಲ್ಲ? ಬಿಟ್ಬಿಡಿ ಇದನ್ನೆಲ್ಲ. ಯಾಕೋ ನನಗೂ ಇದು ಸರಿ ಅನ್ನಿಸ್ತಿಲ್ಲ.
ಮಕ್ಕಳು ಸರಿ, ನಿನಗೆ ಮಕ್ಕಳು ಅಂದರೆ ನಮ್ಮ ಮಕ್ಕಳು ಅನ್ನೋದೇ ಭಾವನೆ. ನಾವು ಯಾರ್ಯಾರನ್ನ ಭಾವಿಸ್ಕೋತೀವೋ ಮಕ್ಕಳು ಅಂತ, ಅವರೆಲ್ಲ ಮಕ್ಕಳೇ ಕಣೆ. ನೋಡು, ಮೊನ್ನೆ ಬೆಂಗಳೂರಿಗೆ ಹೋಗಿದ್ನಲ್ಲ ಭಾನುವಾರ, ಯಶವಂತ ರಾಯರ ಮಗಳು ಸಿಕ್ಕಿದ್ಲು. ನಾನು ಅವಳು ಗುರ್ತೇ ಹಿಡಿಲಿಲ್ಲ. ಅವಳೇ ಗುರ್ತಚ್ಚಿ ಅಂಕಲ್ ಹೇಗಿದ್ದೀರಿ ಅಂತ ಮಾತಾಡ್ಸ್ಕೊಂಡು ಬಂದ್ಲು. ತುಂಬ ದಿನ ಆಗಿತ್ತು. ಅವ್ರ ತಂದೆ ಕಳ್ಕೊಂಡ್ಮೇಲೆ ನಾನು ಹೋಗಿರಲಿಲ್ಲ ನೋಡೋಕ್ಕೆ. ಸದ್ಯ ಸಿಕ್ಕಿದ್ಲಲ್ಲ ಅನ್ನೋ ಖುಷಿಗೆ ಕರ್ಕೊಂಡೋಗಿ ಹೋಟ್ಲ್ ತಿಂಡಿ ಕಾಫಿ ಕೊಡಿಸಿ ಕಳಿಸ್ಕೊಟ್ಟೆ. ಎಷ್ಟು ಖುಷಿ ಆಯಿತು ಗೊತ್ತೇನೆ. ಆವಾಗಲೂ ಅವ್ರು ನಮ್ಮ ಮಕ್ಕಳು ಅನ್ನೋ ಭಾವನೆ ಕಣೆ ಬರೋದು. ಇಂಥ ಕಾಮಾಲೆ ಕಣ್ಣಿಂದ ನೋಡುವಂಥ ಜನಗಳು ಇಂಥ ದೃಶ್ಯ ನೋಡ್ಬಿಟ್ರೆ ಏನಂತಾರೆ? ಯಾವುದೋ ಹುಡುಗಿ ಜೊತೆ ಕಾಫಿ ತಿಂಡಿ ಕೊಡಿಸ್ತಾ ಕೂತಿದ್ದ ಅಂತ ಅನ್ಕೋತಾರೆ ಅಲ್ವೇ ಹೇಳು?
ಹೌದೇನ್ರಿ, ಯಶವಂತರಾಯರ ಮಗಳ ಸಿಕ್ಕಿದ್ದಿದ್ದು? ಸರಿ ಬಿಡಿ, ನಾನು ಏನೇನೋ ಅನ್ಕೋಬಿಟ್ಟಿದ್ದೆ. ಸರಿ ರೀ, ಟೈಮ್ ಆಯ್ತು, ನಾನು ಅಡುಗೆ ಮಾಡಕ್ ಹೋಗ್ತೀನಿ.
ಹೋಗು ಹೋಗು. ಈಗ ಬಿಡ್ತಾ ತಲೆನೋವು ತಲೆ ಸುತ್ತು ಎಲ್ಲ ಬಿಡ್ತೇನೆ ಈಗ್ಲಾದ್ರೂ ತಲೆನೋವು.
ಹಾ, ಬಿಡ್ತು ರೀ.
ನಿನ್ನೊಲುಮೆಯಿಂದಲೇ ಬಾಳು ಬೆಳಕಾಗಿರಲು ಚಂದ್ರಮುಖಿ ನೀನೆನಲು ತಪ್ಪೇನೇ.